ಲಕ್ಷ್ಮವ್ವ, ಲಕ್ಷ್ಮವ್ವ, ಒಂದು ವರ್ಷದಿಂದ ನೀನು ನೆನ್ಸ್ಕೊಂಡಿರಲ್ಲ, ವರ್ಷಕ್ಕೊಂದು ಸತಿ ನೆನ್ಸ್ಕೊಂಟವ್ರೆ. ದುಡ್ಡಿಲ್ಲದ್ರು ಸಿಕ್ಕಾಪಟ್ಟೆ ಪೂಜೆ ಮಾಡ್ತಾರೆ. ಹಾಂ, ದುಡ್ಡಿರೋರು ನಮ್ಮ ಮನೆಗೆ ದುಡ್ಡಿರಲಿ ಅಂತ ಪೂಜೆ ಮಾಡ್ತಾರೆ. ದುಡ್ಡಿರದಿರೋರು ನಮಗಿನ್ನೂ ದುಡ್ಡು ಬರಲಿ ಅಂತ ಪೂಜೆ ಮಾಡ್ತಾರೆ. ನೋಡು, ಬೆಳ್ಳಿ ದೀಪ, ಬೆಳ್ಳಿ ಮಕ್ಕೋಡ ಹಾಕವ್ರೆ, ರವೆ ಉಂಡೆ ಮಾಡವ್ರೆ, ಆಪಲ್ ಇಟ್ಟವ್ರೆ, ಒಬ್ಬಟ್ಟು ಇಟ್ಟವ್ರೆ, ನೋಡು ದುಡ್ಡೇ ಇಟ್ಟವ್ರೆ. ಹಾಂ, ಬಾಳೆಹಣ್ಣು ಇಷ್ಟೆಲ್ಲ ತಿನ್ಕೊಂಡು ಇಲ್ಲೇ ಇರ್ಬೇಕು ತಾನೆ. ಎಲ್ಗೋಗ್ಬಿಡ್ತೀಯ ಒಂದು ವರ್ಷ ಮತ್ತೆ? ಹಾಂ, ಇಲ್ಲೇ ಇರ್ಬೇಕವ ನೀನು. ಹಂಗೆಲ್ಲ ಯಾರ ಮನೆಗೆ ಹೋಗ್ಬಾರ್ದು. ದೊಡ್ಡ ದೊಡ್ಡವ್ರ ಮನೇಲಿ ಅಲ್ಲೇ ಇರ್ತೀಯ. ನೋಡು, ಇದೆಲ್ಲ ನೋಡ್ಕೊಂಡು ಇಲ್ಲಿ ಕುಂತ್ಕೊಳ್ಳೋದು ಬಿಟ್ಬಿಟ್ಟು ಪಾಪ ಇಷ್ಟೆಲ್ಲ ನೋಡು ಎಷ್ಟು ಕಷ್ಟ ಬಿದ್ದು ಮಾಡವ್ರೆ. ಹಾಂ, ಹೊಸ ಸೀರೆ ಉಡ್ಸವ್ರೆ. ಇದೆಲ್ಲ ನಿನಗೆ ಇನ್ನೂ ಬೇಜಾರಾಗಿ ಎತ್ತಾಗೋಯ್ತೀಯ ನೀನು? ಇಷ್ಟೆಲ್ಲ ಇಟ್ರು ಎಲ್ಗೋಗ್ಬಿಡ್ತೀಯ? ಇಲ್ಲೇ ಇರ್ಬೇಕು ತಾನೆ. ಹಾಂ, ಅಯ್ಯೋ ಏನು ಲಕ್ಷ್ಮವ್ವ, ಏನು ಗೊತ್ತಿಲ್ಲ ಕಣವ್ವ ನೀನು. ವರ್ಷಕ್ಕೊಂದು ಸತಿ ಬರ್ತೀಯ, ಇನ್ನೊಂದು ವರ್ಷ ಕಣ್ಣಿಗೆ ಕಾಣ್ದಂಗೆ ಹೋಯ್ತೀಯ. ಲಕ್ಷ್ಮವ್ವ, ಮುಂಚೆ ಎಲ್ಲ ಫೋನ್ ಇರಲಿಲ್ಲ, ಇವಾಗೆಲ್ಲ ಫೋನ್ ಬಂದ್ಬಿಟ್ಟು ತಗೋ, ಎಲ್ಲರೂ ಮೊಬೈಲಲ್ಲಿ, ವಾಟ್ಸಪ್ಪಲ್ಲಿ, ಸ್ಟೇಟಸಲ್ಲಿ ಬರೀ ನಿಂದೇ ನಿಮ್ಮದೇ ಅರ್ಭಟ ಕಣವ್ವ. ಒಂದು ದಿವಸ ಒಂದೊಂದು ವರ್ಷ ನಿನ್ನ ಮಾತಾಡ್ಸೋದೇ ಇಲ್ಲ ಅಂಥ ಜನ ಇವಾಗ ಮುಟ್ಟಾಳ್ರು. ಏನು ಮಾಡೋದು? ಏನು ಮಾಡಲ್ಲ, ಅಡ್ಜಸ್ಟ್ ಮಾಡ್ಕೊಂಡಿರೋ ಒಂದೊಂದು ವರ್ಷ. ನೆಕ್ಸ್ಟ್ ವರ್ಷ ಮತ್ತೆ ಬರ್ತಾರೆ ನಿನ್ನ ಹತ್ರಕ್ಕೆ. ಇವೆಲ್ಲ ತೊಳೆದಿಟ್ಬಿಡ್ತಾರೆ ಇವತ್ತು, ಮತ್ತೆ ಮುಂದಿನ ವರ್ಷ ತೊಳೆದು ಪೂಜೆ ಮಾಡ್ತಾರೆ ಅಷ್ಟೇ. ನಿನ್ನ ಮೂಲಿಗೆ ಇಟ್ಬಿಡ್ತಾರೆ ಇವತ್ತೆಲ್ಲ ತೊಳೆದ್ಬಿಟ್ಟು ಬಾಕ್ಸಲ್ಲಿ ತುಂಬಿಟ್ಟು ಬಿಡ್ತಾರೆ ಇವೆಲ್ಲ ಮಕ್ಕಳ ಎಲ್ಲ.